ಹಾಯ್ ನನ್ನ ಪ್ರೀತಿಯ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೂ ಒಂಥರ ಪ್ರೋತ್ಸಾಹ ಬರುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಫ್ರೈಡೇ ವ್ಲಾಗು. ನಾವೊಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ ಇವತ್ತು, ನಾನು, ಅಕ್ಕ ಮತ್ತು ಪಾಪು. ಸೊ ಅದಕ್ಕೋಸ್ಕರ ಮನೇಲಿ ಬೆಳಗ್ಗೆ ಎದ್ದು ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಒಂದು ಪೂಜೆ ಅಂತ ಮಾಡಿಬಿಟ್ಟು ಹೋದರೆ ನಮಗೆ ಆ ದಿನ ಎಲ್ಲ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗೀತು, ನಾನು ರೆಡಿ ಆಗೋಕ್ಕೆ ಅಂತ ಹೊರಟೆ. ಸೊ ರೆಡಿ ಆದಮೇಲೆ ನಾನು ಹೊರಟೆ. ನಾನು ಒಬ್ಬಳೇ ಹೊರಟಿರೋದು ಸದ್ಯಕ್ಕೆ. ರಾಮನಗರದಲ್ಲಿ ನಮ್ಮ ಅಕ್ಕನೂ ಜಾಯ್ನ್ ಆಗ್ತಾಳೆ ನನ್ನ ಜೊತೆ. ಕೆಂಗೇರಿಗೆ ಹೋದ್ವಿ. ನಾವಿರೋ ಲೊಕೇಶನ್ ಬಂದು ಕೆಂಗೇರಿ. ಕೆಂಗೇರಿಗೆ ಹೋದ್ಮೇಲೆ ಸ್ವಲ್ಪ ಸಿಕ್ಕಾಪಟ್ಟೆ 1 ಅವರ್ ವೇಟ್ ಮಾಡಿದೆ, ಬಸ್ಸೇ ಬರಲಿಲ್ಲ. ಏನಕ್ಕೆ ಅಂತಲೂ ಗೊತ್ತಿಲ್ಲ ನನಗೆ. ಹೊರಟ್ಮೇಲೆ ರಾಮನಗರದಲ್ಲಿ ನಮ್ಮ ಅಕ್ಕನ ಕರ್ಕೊಂಡು ಚನ್ನಪಟ್ಟಣದಲ್ಲಿ ಇಳ್ಕೊಂಡ್ವಿ. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಆಗಲೇ ಒಂದು ಐಡಿಯಾ ಬಂದಿರುತ್ತೆ. ಸೊ ನಾವು ಹೋಗ್ತಾ ಇರೋದು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಶುಕ್ರವಾರ ಒಳ್ಳೆ ದಿನ ಅಂದ್ಬಿಟ್ಟು ಹೋಗ್ತಾ ಇರೋದು. ಹೋಗೋಷ್ಟೊತ್ತಿಗೆ ಟೈಮ್ ಬಂದು 10 ಗಂಟೆ ಆಗೋಗಿತ್ತು. ಅದಕ್ಕೋಸ್ಕರ ಚನ್ನಪಟ್ಟಣದಲ್ಲೇ ಇಳ್ಕೊಂಡು ತಿಂಡಿ ತಿನ್ಕೊಂಬಿಡೋಣ, ಅಲ್ಲಿ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ ಏನೋ ಅಂದ್ಬಿಟ್ಟು ಇಳ್ಕೊಂಡ್ವಿ. ತಿಂಡಿ ತಿನ್ಬೇಕಾದ್ರೆ ನನ್ನ ಮಗನ ಜೊತೆ ಸ್ವಲ್ಪ ಆಟ ಆಡ್ಕೊಂಡಿದ್ದೆ. ಬೇಕಾ ನಿಮಗೆ? ಅದಾದಮೇಲೆ ತಿಂಡಿ ಎಲ್ಲ ತಿನ್ಕೊಂಡು ಹೊರಟ್ವಿ ನಾವು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಅಲ್ಲಿನ ದೇವಸ್ಥಾನದ ಬಗ್ಗೆ ನಾನು ಹೇಳೋದೇನೂ ಇಲ್ಲ, ಎಲ್ಲ ಈಗ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ತುಂಬ ಅಂದರೆ ತುಂಬ ಜನ ಇದ್ದರು. ಮತ್ತು ಆ ದೇವ್ರ ಪವಾಡನೂ ಅಷ್ಟೇ ತುಂಬಾ ಇದೆ. ಅಲ್ಲಿ ಕಾಯಿ ಕಟ್ಟಿದ್ರೆ ತುಂಬ ಒಳ್ಳೇದಾಗುತ್ತೆ. 7 ವಾರ, 5 ವಾರ, 9 ವಾರ ಆ ಥರ ಕಾಯಿ ಕಟ್ತಾರೆ. ಅಷ್ಟು ಕಾಯಿ ಕಟ್ಟೋಷ್ಟೊತ್ತಿಗೆ ನಾವೇನು ಅಂದ್ಕೊಂಡಿರ್ತೀವೋ ಅದನ್ನು ದೇವರು ನೆರವೇರಿಸ್ಕೊಡ್ತಾನೆ ಅಂತಲೇ ಹೇಳ್ತಾರೆ. ನಾನು ಅಷ್ಟೇ ಹೋದ್ವಿ. ಹೋದ್ಮೇಲೆ ನನ್ನ ಪಾಪು ಇದೆ ಅಂತ ಬೇಗ ಬಿಟ್ಟರು, ನಮ್ಮ ಅಕ್ಕನ ಬಿಡಲೇ ಇಲ್ಲ. ಅವಳು ಕ್ಯೂ ಅಲ್ಲಿ ಬರೋಷ್ಟೊತ್ತಿಗೆ 2 ಅವರ್ ಆಯಿತು. ಅಷ್ಟು ಜನ, ತುಂಬ ಅಂದರೆ ತುಂಬ ಜನ ಇದ್ದರು. ಅವಳು ಬರೋ ಗಂಟ ನಾನು ದೇವಸ್ಥಾನದ ಮುಂದೆ ಕುತ್ಕೊಂಡು ಪಾಪುನ ಆಟ ಆಡಿಸ್ಕೊಂಡಿದ್ದೆ. ಅವ್ನು ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಬಿಸಿಲು ಅಂದರೆ ತುಂಬ ಬಿಸಿಲಿತ್ತಲ್ವ, ಅದಕ್ಕೋಸ್ಕರ ಅವನು ಅಳ್ತಾ ಇದ್ದ, ಸ್ವಲ್ಪ ಹಠ ಮಾಡ್ತಾ ಇದ್ದ. ಈ ಬಿಸಿಲಲ್ಲಿ ಯಾಕಪ್ಪ ಕರ್ಕೊಂಡು ಹೋದೆ ಅಂತಲೂ ಅನಿಸ್ತು.
ದೇವ್ರನ್ನ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಕರ್ನಾಟಕದಲ್ಲೇ ಅತಿ ಎತ್ತರದ ದೇವರು ಅಂತಲೇ ಹೇಳ್ತಾರೆ. ಆಮೇಲೆ ಇಲ್ಲಿ ಬಸವಪ್ಪನೂ ಅಷ್ಟೇ, ಅಲ್ಲಿ ತುಂಬ ಫೇಮಸ್ಸು. ಫಸ್ಟೆಲ್ಲ ಇಲ್ಲಿ ಅಷ್ಟು ಜನ ಬರ್ತಿರ್ಲಿಲ್ಲ, ಈಗೀಗ ಈ ದೇವಸ್ಥಾನ ತುಂಬ ಫೇಮಸ್ ಆಗಿರೋದು. ಯಾಕೆ ಫೇಮಸ್ ಆಗಿದೆ ಅಂದರೆ ದೇವರು ಆ ಥರ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದೆ, ಅದಕ್ಕೋಸ್ಕರ ಫೇಮಸ್ ಆಗಿದೆ. ಸೊ ಅದಾದಮೇಲೆ ಎಲ್ಲರೂ ಏನಕ್ಕೋ ಕುತ್ಕೋತಾ ಇದ್ದಾರೆ, ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಫಸ್ಟ್ ಫಸ್ಟ್ ಗೊತ್ತಾಗಲಿಲ್ಲ. ಆಮೇಲೆ ಓ ಬಸವಪ್ಪ ಬರ್ತಾ ಇದೆ, ಅದು ಬಸವಪ್ಪ ದಾಟುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಫಸ್ಟೇ ರೆಡಿ ಆಗ್ತಾ ಇದ್ದಾರೆ. ದೇವ್ರನ್ನ, ಬಸವಪ್ಪನ ದೇವ್ರ ಹತ್ರ ಕರ್ಕೊಂಡೋಗಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಕರ್ಕೊಂಬಂದರು. ನಾನು ಸುಮ್ಮನೆ ಅಲ್ಲೇ ನೋಡ್ಕೊಂಡು ಕೂತಿದ್ದೆ. ನಮ್ಮ ಅಕ್ಕ ಇನ್ನೂ ಕೊನೆಗೂ ಬರಲೇ ಇಲ್ಲ, 2 ಅವರ್ ಆದರೂ ಬರಲೇ ಇರಲಿಲ್ಲ.
ಭಗವಂತನಿಗೆ ಪ್ರದಕ್ಷಿಣೆ ಮಾಡ್ತಾರೆ. ಪ್ರದಕ್ಷಿಣೆ ಆದ್ಮೇಲೆ ಭಕ್ತರಿಗೆ ಗಂಧ ಆಶೀರ್ವಾದ ಪ್ರದಕ್ಷಿಣೆ ಆದ್ಮೇಲೆ.
ಸಬ್ಸ್ಕ್ರೈಬ್ ಆದ್ರಾ?
ದರ್ಶನ ದೇವಸ್ಥಾನ ಭಾಗದಲ್ಲಿ ಮೊಬೈಲ್ ಮಾತಾಡೋದು, ವಿಡಿಯೋ ಮಾಡೋದು, ಫೋಟೋ ತೆಗೆಯೋದೆಲ್ಲ ಮಾಡಬಾರ್ದು.
ಸೊ ಇವತ್ತಿನ ವ್ಲಾಗ್ ಇಷ್ಟೇ, ಚಾಮುಂಡೇಶ್ವರಿ ದೇವರದು. ದೇವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ thanks. Thanks.